ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಭೀಮನ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ ಇದು. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾನು ಯಾವ ಥರ ಭೀಮನ ಅಮಾವಾಸ್ಯೆ ದಿನ ಯಾವ ಥರ ಪೂಜೆ ಮಾಡಿದೆ, ಎಲ್ಲಿಗೆ ಹೋದೆ ಏನಂತ ಫುಲ್ ವ್ಲಾಗಲ್ಲಿದೆ. ನಾವು ಸ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ, ಆ ಟೈಮ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಭಜನೆನೂ ಮುಗಿಸ್ಕೊಂಡು ಮಹಾಮಂಗಳಾರತಿ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ಇದು ನಾನು ಗುರುವಾರ ವ್ಲಾಗ್ ಆಗಿರುತ್ತೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಆಯಸ್ಸು, ಆರೋಗ್ಯ, ಸುಖ, ನೆಮ್ಮದಿ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ ಅಂತಂದು ಹೇಳ್ತಾ ಆಷಾಢಕ್ಕೆ ಬಾಯ್ ಹೇಳ್ಬಿಟ್ಟು ಶ್ರಾವಣನ ಸ್ವಾಗತ ಮಾಡುವ ಸಮಯ ಇಲ್ಲಿಗೆ. ಆಷಾಢ ಎಂಡು, ಶ್ರಾವಣ ಮೊದಲು, ಆ ಥರ. ಆದ್ದರಿಂದ ಆಷಾಢದ ಕೊನ ಕೊನೆಯ ದಿನ, ಆಷಾಢದ ಕೊನೆಯ ದಿನ, ಶ್ರಾವಣದ ಮೊದಲನೇ ದಿನ ಬರುವ ಸಮಯ ಅಂತಂದು ಹೇಳ್ತಾ ಇಲ್ಲಿಂದ ಶ್ರಾವಣಗಳಲ್ಲಿ ಹಬ್ಬಗಳು ಸ್ಟಾರ್ಟ್ ಆಗ್ತವೆ. ಬನ್ನಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಫುಲ್ ವ್ಲಾಗ್ ನಿಮಗೆ ಹಾಕ್ತಾ ಹೋಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ನೋಡಿ, ಟೈಮ್ ಬಂದುಬಿಟ್ಟು ಐದು ಗಂಟೆ ಆಗಿದೆ. ಇವಾಗ ಎದ್ಬಿಟ್ಟು ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ಹಾಗಾದರೂ ಎದ್ಬಿಟ್ಟು ಕೈ ಮುಗಿದ್ಬಿಟ್ಟು ದೇವರಿಗೆ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ನೆಲ ಒರೆಸಿ ಆಚೆ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ, ಅಂದರೆ ಹೊಸ್ಲಿರುತ್ತಲ್ಲ, ಹೊಸ್ಲಿಗೆ ಅರಿಶಿನ ಕುಂಕುಮ ಇಡಬೇಕು. ಆದ್ದರಿಂದ ಬೇಗ ಎದ್ದರೆ ಬೇಗ ಕೆಲಸಗಳು ಆಗ್ತಾವಂತ. ನನಗೆ ಬೇಗ ಎದ್ದಷ್ಟು ಎನರ್ಜಿ ಜಾಸ್ತಿ. ಅವತ್ತು ಡೇ ಟೈಮಲ್ಲೆಲ್ಲ ಚೆನ್ನಾಗಿರ್ತೀನಿ ಎನರ್ಜಿಯಾಗಿ. ಒಂದು ಸ್ವಲ್ಪ ಆರು ಗಂಟೆ ಏಳು ಗಂಟೆ ಹಂಗೆ ಎದ್ದಿದ್ದೀನಿ ಅಂದರೆ ಅವತ್ತೇನೋ ನನ್ನ
ಮನಸ್ಸೇ ಬರಲ್ಲ. ಆದ್ದರಿಂದ ಬೇಗ ಕೆಲಸ ಮಾಡಿಸ್ ಮಾಡ್ಕೊಬಿಡ್ತೀನಿ. ಇವಾಗ ನೆಲ ಒರೆಸಿದ್ದಾಯಿತು, ಹೊರಗಡೆ ನೀರು ಹಾಕ್ತಾಯಿದ್ದೀನಿ. ಒಳಗಡೆ ಫ್ಯಾನ್ ಹಾಕ್ಬಿಟ್ಟು ಹೊರಗಡೆ ನೀರು ಹಾಕಿ ನೋಡಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇವಾಗ ಸ್ನಾನನೂ ಮುಗಿಸ್ಕೊಬಂದೆ. ಸ್ನಾನ ಮುಗಿಸ್ಕೊಬಂದು ಕಳಶ ಎಲ್ಲ ತೊಳೆದ್ಬಿಟ್ಟು ಕಳಶ ಎಲ್ಲ ಇಟ್ಟು ಕುಂಕುಮನೂ ಇಟ್ಟಿದ್ದೀನಿ. ಇವಾಗ ಈ ಗಂಟೆ ಅಂದರೆ ಗಣೇಶನಿಗೆ ಎಲ್ಲ ಕುಂಕುಮ ಇಡಬೇಕು. ಅವನು ಇಟ್ಬಿಟ್ಟು ಕುಂಕುಮ ಇಟ್ಕೊತ ಹೋಗ್ತೀನಿ. ಹಂಗೆ ನಾನು ಬೇಗ ಪೂಜೆನೂ ಮಾಡಿಕೊಂಡ್ರೆ ಏನೋ ಒಂಥರ ಎನರ್ಜಿಯಾಗಿ ಅವತ್ತು ಡೇ ಫುಲ್ ಚೆನ್ನಾಗಿರುತ್ತೆ. ಅಂದರೆ ಬೇಗ ಎದ್ದು ನೋಡಿ ಒಂದು ಸ್ವಲ್ಪ ಆ ಕಷ್ಟ ರೂಢಿ ಮಾಡ್ಕೊಳೋದು, ಬೇಗ ಎದ್ದೇಳೋದು, ಅದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅವತ್ತು ಡೇ ಫುಲ್ಲು ಎನರ್ಜಿಯಾಗಿ ಏನೋ ಪಾಸಿಟಿವ್ ವೈಬ್ ಥರ ಚೆನ್ನಾಗಿರುತ್ತೆ ಡೇ. ಆದ್ದರಿಂದ ಬೇಗ ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಡೈಲಿ ಏನಿಲ್ಲ ಅಂದರೂ ಒಂದು ಐದು ಗಂಟೆಗೆ ಎದ್ದು ಬಿಡ್ತೀನಿ. ಎಚ್ಚರ ಒಂದೊಂದು ದಿನ ಏನೂ ಕೆಲಸ ಇಲ್ಲ ಅಂದರೂ ಐದು ಗಂಟೆಗೆ ಎದ್ದಿದ್ರು ಐದು ಮುಕ್ಕಾಲು ಐದೂವರೆವರೆಗೂ ಸುಮ್ಮನೆ ಇರ್ತೀನಿ ಒದ್ದಾಡಿಕೊಂಡು. ಅಂದರೆ ಎಚ್ಚರ ಆಗಿದ್ದರೂ ಕೆಲಸ ಇದ್ದರೆ ಮಾತ್ರ ಎದ್ದೇಳ್ತೀನಿ, ಇಲ್ಲಾಂದರೆ ಎಚ್ಚರ ಆಗೋಷ್ಟು ಎಚ್ಚರವಾಗೇ ಇರ್ತೀನಿ. ಎದ್ದುಬಿಟ್ಟು ಬೇಗ ಪೂಜೆ ಮಾಡೋ ದಿನ ಮಾತ್ರ ನಾನು ಬೇಗನೆ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಒಂದು ಐದೂವರೆ ಆರು ಗಂಟೆ ಅಷ್ಟೇ ಪೂಜೆ ಮುಗಿಸ್ಕೊಂಡ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಮೆಡಿಟೇಷನ್ ಮಾಡ್ತೀನಿ. ಆಮೇಲೆ ಐದು ನಿಮಿಷ ಹತ್ತು ನಿಮಿಷ ಮೆಡಿಟೇಷನ್ ಆದಮೇಲೆ ಇಲ್ಲ ಕಾಫಿ ಕುಡಿತೀನಿ, ಇಲ್ಲ ಚಿಕ್ಕ ಗ್ಲಾಸಲ್ಲಿ ಹಾಲು ಕುಡಿದ್ಬಿಟ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಫಸ್ಟು ಗ್ಯಾಸಿಗೆ ಪೂಜೆ ಮಾಡಿಬಿಟ್ಟೆ ನಾನು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳೋದು. ಇವಾಗ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಇವಾಗ ತಾಂಬೂಲ ಇಡಬೇಕಲ್ವ, ಇವಾಗ ಒಂದು ತಟ್ಟೆ ತಗೊಂಡು ಅರ್ಶಿನ ಇದು ವೀಳ್ಯದೆಲೆ, ಅಡಿಕೆ ಮತ್ತು ಹಣ್ಣು ಇಡ್ತಾಯಿದ್ದೀನಿ. ಹಣ್ಣು ಮತ್ತು ಕಾಸು ಇಡಬೇಕು. ಇಟ್ಟಿದ್ದಾಯಿತು. ಇವಾಗ ಇದಕ್ಕೆ ಹೂವು ಜೋಡಿಸ್ಬೇಕು ದೀಪಕ್ಕೆ ಮತ್ತು ಕಳಶಗೆ, ಫೋಟೋಗೆ. ಇದು ಕರೆಕ್ಟಾಗಿ ಕವರ್ ಆಗಿಲ್ಲ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹೂವು ಇಟ್ಕೊತ ಬರ್ತಾಯಿದ್ದೀನಿ. ಬೇಗ ಬೇಗ ಪೂಜೆ ಮಾಡೋದ್ರಿಂದ ನಮಗೂ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಏನೋ ಎನರ್ಜಿ ಫುಲ್ ಆಗಿರ್ತೀನಿ. ಆದ್ದರಿಂದ ಬೆಳಗ್ಗೆನೇ ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ತೀನಿ. ನಮ್ಮ ಮನೆಯವರು ಅಂತಾರೆ, ನಿಧಾನವಾಗಿ ಮನೇಲಿ ಇರ್ತೀಯ ಮಾಡ್ಕೋಬೋದಲ್ಲ ಅಂತ. ನನಗೇನೋ ಗೊತ್ತಿಲ್ಲ, ಅದು ನನಗೆ ನಮ್ಮಮ್ಮಯಿಂದನೂ, ನಮ್ಮಮ್ಮನೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ, ಹೊರಗಡೆ ಹೋದರೂ ಅಷ್ಟೇ, ಕೆಲ್ಸಕ್ಕೆ ಹೋಗಿದ್ರೂ ಹೋಗ್ಬೇಕಂದ್ರೂ ಬೇಗ ಕೆಲಸ ಮುಗಿಸ್ಕೊತಾರೆ, ಮನೇಲಿ ಇರಬೇಕಂದ್ರೂ ಬೇಗ ಕೆಲಸ ಮುಗಿಸ್ಕೊತಾರೆ. ಅಂದರೆ ಆ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ, ಹೋಗಲಿ ಬಿಡಲಿ ಆ ಕೆಲಸ ಆ ಟೈಮಿಗೆ ಆಗೋಗ್ಬಿಡ್ಬೇಕು ಅಂತ. ನಾನು ಅದೇ ಥರ ರೂಢಿ ಮಾಡ್ಕೊಬಿಟ್ಟಿದ್ದೀನಿ. ಒಂದಿನ ಮರೆತ್ರೂ ಇನ್ನೊಂದು ದಿನ ಅದೇ ಸೋಮಾರಿತನ ಬಂದುಬಿಡುತ್ತೆ, ಬಿಡು ಇವತ್ತೇನು ಪೂಜೆ ಮಾಡೋದಿಲ್ಲ ಅಂತಂತ ಇದು ಮಾಡಿದರೆ ಪೂಜೆ ಮಾಡೋದು ದಿನವೂ ಹಾಗೆ ಇದು ಮಾಡ್ಕೊಬಿಡ್ತೀನಿ. ಆದ್ದರಿಂದ ಆದಷ್ಟು ಬೇಗ ಎದ್ದೇಳೋಕೆ ಟ್ರೈ ಮಾಡ್ತೀನಿ, ಎನರ್ಜಿ ಫುಲ್ಲಾಗಿರೋದಕ್ಕೆ. ಇವಾಗ ಗ್ಯಾಸ್ಗೆ ಅರಿಶಿನ ಕುಂಕುಮ ಇಟ್ಕೊಂಡು ಇದಕ್ಕೂ ಹೂವು ಇಟ್ಟಿದ್ದೀನಿ. ಫಸ್ಟು ಗ್ಯಾಸ್ ಒರೆಸ್ಬಿಟ್ಟು ನಾನು ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋದು. ಆದ್ದರಿಂದ ಇವಾಗ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿದ್ದಾಗಿತ್ತಲ್ಲೋ, ಹೂವು ಇಟ್ಟೆ ಇಟ್ಟಿರಲಿಲ್ಲ, ಅಂದರೆ ಸ್ನಾನ ಮಾಡಿದ್ಮೇಲೆ ಹೂವು ಇಡೋದು. ಆದ್ದರಿಂದ ಇವಾಗ ಹೂವು ಇಟ್ಟೆ. ಹೂವು ಇಟ್ಬಿಟ್ಟು ದೇವ್ರ ಫೋಟೋಗೆಲ್ಲ ಇಟ್ಟಿದ್ದೀನಿ. ಇವಾಗ ಹೂವು ಇಟ್ಟಿದ್ದೆಲ್ಲ ಆಯಿತು. ಮಧ್ಯೆ ಒಂದು ಹೂವು ಇಡ್ತೀನಿ, ಯಾಕಂದರೆ ಅದನ್ನ ಪೂಜೆ ಮಾಡಿಬಿಟ್ಟು ನಾನು ಮುಡ್ಕೊಳ್ಳೋದಕ್ಕೆ ಕಳಶದ ಹತ್ರ ಒಂದು ಹೂವು ಇಡ್ತೀನಿ. ಇವಾಗ ದೀಪ ಹಚ್ಕೊತಾ ಇದ್ದೀನಿ. ದೀಪ ಹಚ್ಕೊಬಿಟ್ಟು ಅಗರಬತ್ತಿ ಹಚ್ತಾ ಇದ್ದೀನಿ. ನಾನು ಭೀಮನ ಅಮಾವಾಸ್ಯೆ ದಿನ ಇಷ್ಟು ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ನೋಡಿದೆ ಒಂದು ಕೊಳ್ತೋಗ್ಬಿಟ್ಟಿತ್ತು, ಆದ್ದರಿಂದ ಸುಮ್ಮನಾಗ್ಬಿಟ್ಟೆ, ಮತ್ತೊಂದು ತರಲಿಲ್ಲ, ಒಂದೇ ಸಾಕು ಅಂತಂದು ಹೇಳ್ಬಿಟ್ಟು. ಇವಾಗ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ಪೂಜೆ ಮುಗಿಸ್ಬಿಟ್ಟು ಅಡುಗೆ ಮಾಡಬೇಕು. ಇವಾಗ ಅಗರಬತ್ತಿ ತಗೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟೊತ್ತಿಗೆ ರಾಯನ್ ಇದ್ನು, ಎದ್ಬಿಟ್ಟು ನಾನು ಪೂಜೆ ಮಾಡ್ತೀನಿ ಅಂತಿದ್ದೇನೆ, ಬೇಡ ಅಂತಿದ್ದೀನಿ. ಅವನು ಮತ್ತೆ ನನಗೆ ಅಗರಬತ್ತಿ ಕೊಡು ಅಂತಿದ್ದಾನೆ. ಅದಕ್ಕೆ ಒಳಗಡೆ ಬೇರೆ ನಾನು ಪೂಜೆ ಮಾಡೋದು ಬಿಟ್ಬಿಟ್ಟು ಬೇರೆ ಅಗರಬತ್ತಿ ಕೊಡ್ತಾಯಿದ್ದೀನಿ ಅವನಿಗೆ. ಕೊಟ್ಬಿಟ್ಟು ಅವನು ಪೂಜೆ ಮಾಡ್ಕೊತಾ ಇದ್ದ. ನಾನಿವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಈ ಎರಡು ಕರ್ಪೂರ ಹಾಕ್ಬಿಟ್ಟು, ಯಾವತ್ತೇ ಆಗಲಿ ಒಂಟಿ ಕರ್ಪೂರ ಹಾಕಿ ಮಂಗಳಾರತಿ ಮಾಡಬಾರ್ದಂತೆ ದೇವ್ರಿಗೆ. ಆದ್ದರಿಂದ ಇವಾಗ ಎರಡು ಕರ್ಪೂರ ಹಾಕ್ಕೊಂಡು ದೇವರಿಗೆ ಮಂಗಳಾರತಿ ಮಾಡ್ತಾಯಿದ್ದೀನಿ. ನಾವು ಪೂಜೆ ಮಾಡೋದೆಷ್ಟು ಮುಖ್ಯನೋ ಮಂಗಳಾರತಿ ಮಾಡೋದು ಅಷ್ಟೇ ಮುಖ್ಯ. ಆದ್ದರಿಂದ ಇವಾಗ ಮಂಗಳಾರತಿ ಮುಗಿಸ್ತಾ ಇದ್ದೀನಿ. ಈ ಮಂಗಳಾರತಿ ಆದಮೇಲೆ ಧೂಪ ಹಾಕ್ತೀನಿ. ಅಂದರೆ ನನಗೆ ಮಂಗಳಾರತಿ ಎಷ್ಟು ಮುಖ್ಯನೋ ನನಗೆ ಧೂಪ ಹಾಕೋದು ಅಷ್ಟೇ ಮುಖ್ಯ. ನನಗಷ್ಟು ಇಷ್ಟ ಧೂಪ ಹಾಕೋದಂದರೆ. ಏನು ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಧೂಪ ಅಂತ ಮನೇಲಿ ಹಾಕೇ ಹಾಕ್ತೀನಿ. ನನಗೇನೋ ಒಂಥರ ಅದು ಇಷ್ಟ. ಮನೇಲಿ ಪೂಜೆ ಮಾಡಿದ್ದೀನಿ ಅನ್ನಿಸ್ಬೇಕು ಅಂದರೆ ನನಗೆ ಧೂಪ ಹಾಕಲೇಬೇಕು. ಆದ್ದರಿಂದ ನಾನು ಧೂಪ ಹಾಕೇ ಹಾಕ್ತೀನಿ. ಒಂದು ರೆಡಿಮೇಡ್ ಧೂಪ ಸಿಗುತ್ತಲ್ಲ, ಧೂಪ ತಂದುಬಿಟ್ಟು ದೇವ್ರ ಹತ್ರ ಇಡ್ತೀನಿ. ಇನ್ನೊಂದು ಸಾಂಬ್ರಾಣಿ ಬರುತ್ತಲ್ಲ, ಸಾಂಬ್ರಾಣಿ ಮನೆ ತುಂಬ ಹಾಕ್ತೀನಿ. ಅಂದರೆ ಬೆಂಕಿ ಕೆಂಡದ ಮೇಲೆ ಸಾಂಬ್ರಾಣಿ ಹಾಕ್ಬಿಟ್ಟು ಹೊಗೆನ ಮನೆ ಫುಲ್ ತೋರಿಸ್ಕೊಬರ್ತೀನಿ. ಆ ಥರ ಆ ಥರ ಮಾಡಿದರೆ ಲಕ್ಷ್ಮೀ ದೇವಿ ಚೆನ್ನಾಗಿ ಒಲಿತಾಳೆ ಅಂತ ಹೇಳ್ತಾರೆ. ನನ್ನ ನನಗೆ ಇಷ್ಟ ಅದು. ಏನು ನಾವು ಸಾಂಬ್ರಾಣಿ ಹಾಕ್ತೀವಲ್ಲ, ಆ ಸ್ಮೆಲ್ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ನಾನು ಸಾಂಬ್ರಾಣಿ ಹಾಕ್ತೀನಿ. ಅದನ್ನ ನೋಡಿಬಿಟ್ಟು ತುಂಬ ಜನ ಅಂತಾರೆ ಆ ಥರ ಹಾಕಿದ್ರು ಒಳ್ಳೆಯದು ಅಂತ. ನನಗೆ ಅದಿಷ್ಟ, ಆದ್ದರಿಂದ ಆ ಕೆಲಸ ಮಾಡ್ತೀನಿ. ಅಂದರೆ ಸಾಂಬ್ರಾಣಿ ಹಾಕಿ ನೋಡಿ ಎಷ್ಟು ಸ್ಮೆಲ್ ಇರುತ್ತೆ, ಎಷ್ಟು ಎನರ್ಜಿಯಾಗಿ, ಎಷ್ಟು ಖುಷಿಯಾಗಿ, ತುಂಬ ಲವಲವಿಕೆಯಿಂದ ಇರ್ತೀವಿ ಆ ಡೇನ. ಇವಾಗ ಪೂಜೆ ಎಲ್ಲ ಆಯಿತು, ಪೂಜೆ ಮುಗಿಸಿದ್ದು. ಇವತ್ತು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ ಭೀಮನ ಅಮಾವಾಸ್ಯೆಗೆ ಅಂತಂದು ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಪೂಜೆ ಮುಗಿಸಿದ್ದಾಯಿತು. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಎಲ್ಲ ಮಾಡಿಬಿಟ್ಟು ನಿಶಾಂತನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಇವಾಗ ನಿಶಾಂತನ ಸ್ಕೂಲಿಗೆ ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬ್ಯಾಗ್ ಹಾಕ್ಕೊಳ್ಳೋ ಅಂದರೆ ನೀನೇ ಹಾಕೋ ಮಮ್ಮಿ ಅಂತಂದು ಹೇಳಿದ್ನು. ಬ್ಯಾಗ್ ಹಾಕ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಅವು ಅಲ್ಲೊಂದು ಹುಡುಗಿರು ಹೋದ್ರಲ್ಲ, ಅಕ್ಕ ನೀವು ಸ್ಕೂಲ್ ಟೀಚರ್ ಥರ ಕಾಣ್ತಿದ್ದೀರಾ, ಅಯ್ಯೋ ಅಂಥ ಅದೃಷ್ಟ ನನಗಿಲ್ಲ ಬಿಡಮ್ಮ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ಆ ಮರ ಇತ್ತಲ್ಲ, ನೋಡ್ತಾ ಇರ್ಬೋದು, ಆ ಮರ ಈ ಕಡೆ ದಾರಿಗೆ ಅಡ್ಡ ಬಿದ್ದಿತ್ತು. ಇಲ್ಲೆಲ್ಲ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ, ಹಿಂದೆ ಬ್ಲಾಗಲ್ಲಿ ಹಾಕಿದ್ದೆ. ಅಡ್ಡ ಬಿದ್ದಿತ್ತು. ಜೆ ಸಿ ಬಿ ಬಂದು ನಿನ್ನೆ ಸಾಯಂಕಾಲ ತೆಗೆದಾಕ್ಬಿಟ್ಟಿದೆ, ಬುಧವಾರ ಅಂದರೆ ಈವ್ನಿಂಗ್ ಟೈಮಲ್ಲಿ ತೆಗೆದಾಕ್ತು. ಆದ್ದರಿಂದ ಹೆಲ್ಪ್ ಆಯಿತು ಹೆಂಗೋ ಓಡಾಡೋದಕ್ಕೆ, ಇಲ್ಲಾಂದರೆ ಗಿಡದಲ್ಲೆಲ್ಲ ಸುತ್ತ ಹರ್ಕೊಂಡು ಹೋಗ್ಬೇಕಾಗಿತ್ತು. ನಿಶಾಂತಂಗೆ ಹೆಂಗಂದರೆ ಬಾಯ್ ಹೇಳ್ತಾ ಇದ್ದೀವಿ ನೋಡಿ, ಅವ್ನ ಫ್ರೆಂಡ್ಸ್ ಯಾರನ್ನ ಬಂದುಬಿಟ್ರೆ ನಾವು ಪೇರೆಂಟ್ಸ್ನು ನೋಡಲ್ಲ, ಏನೂ ನೋಡಲ್ಲ, ಅವನು ಅವ್ನ ಫ್ರೆಂಡ್ಸೇ ಹೆಚ್ಚಾಗ್ಬಿಡ್ತಾರೆ. ಇವ್ನು ಬಾಯಿ ಹೇಳ್ತಾ ಇದ್ರು ಕಿವಿ ಮೇಲೆ ಹಾಕ್ಕೊಳ್ತಾ ಇಲ್ಲ, ಫ್ರೆಂಡ್ಸ್ನ ಕರೀತಾ ಇದ್ದಾನೆ. ಇವಾಗ ನಿಶಾಂತ್ ಬಾಯ್ ಮಾಡು ಅಂದಾಗ ರಾಯನ್ಗೆ ಬಾಯ್ ಮಾಡ್ತಾನೆ. ಅವ್ನು ಬಾಯ್ ಮಾಡಿಲ್ಲ ಅಂದರೆ ರಾಯನ್ ಹತ್ಕೊಬಿಡ್ತಾನೆ, ನನಗೆ ಬಾಯ್ ಮಾಡ್ದಿದ್ದಂಗೆ ಹೋಗಿದ್ದಾನೆ, ನಾನು ಹೋಗ್ತೀನಿ ಅಂತ. ಆದ್ದರಿಂದ ಅವ್ನು ಬಾಯ್ ಮಾಡೋ ತನಕ ಇದ್ಬಿಟ್ಟು ನಾವು ಬರಬೇಕು, ಆ ಥರ ರಾಯಂದು. ಇವಾಗ ರಾಯನ್ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಸಾಯಿಬಾಬಾ ದೇವಸ್ಥಾನಕ್ಕೆ ಇವಾಗ ಅವನ್ನ ಅಲ್ಲಿ ಬಿಟ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಶಾಂತ್ನ ಸ್ಕೂಲ್ಗೆ ಬಿಟ್ಟು ಸಾಯಿಬಾಬಾ ದೇವಸ್ಥಾನಕ್ಕೆ ರಾಯನ್ ಕರ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ತುಂಬ ಜನ ಸೇರಿದ್ದಾರೆ. ಅಂದರೆ ಓದು ವಾರ ನಾನು ಬಂದಿರಲಿಲ್ಲ. ವಾರ ವಾರನೂ ಬರ್ತೀನಿ, ಒಂದೊಂದು ವಾರ ಮಿಸ್ ಆಗುತ್ತೆ. ಬರೋಷ್ಟ್ರಲ್ಲಿ ತುಂಬ ಜನ ಸೇರಿಕೊಂಡಿದ್ರು. ಇವಾಗ ಸ್ಲಿಪ್ಪಲ್ಲೆಲ್ಲ ಸ್ಲಿಪ್ಪರೆಲ್ಲ ಬಿಟ್ಬಿಟ್ಟು ಇವಾಗ ಇಲ್ಲಿ ಕಾಲು ತೊಳ್ಕೊಂಡು, ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗೋಕ್ಕೆ ಈ ಸಿಸ್ಟಮ್ ಚೆನ್ನಾಗಿದೆ. ಎಲ್ಲ ದೇವಸ್ಥಾನದಲ್ಲೂ ಇದೇ ಥರ ಇರುತ್ತಲ್ಲ, ಚೆನ್ನಾಗಿ ಇಷ್ಟ ಆಗುತ್ತೆ ನನಗೂ. ಇವಾಗ ಕೈ ಕಾಲೆಲ್ಲ ತೊಳ್ಕೊಂಡ್ವಿ ನಾನು ರಾಯನು. ಇವಾಗ ಒಳಗೆ ಬಂದ್ವಿ, ಆಂಟಿ ಅಲ್ಲೇ ನಿಂತ್ಕೊಂಡ್ರು. ಸರಿ ಪ್ರದಕ್ಷಿಣೆ ಹಾಕೊ ಬರ್ತೀನಿ, ಇಲ್ಲೇ ಕೂತ್ಕೊಳ್ಳಿ ಆಂಟಿ ಅಂದೆ. ನಮ್ಮ ಪಕ್ಕದ ಮನೆ ಆಂಟಿನೂ ಬಂದಿದ್ದರು, ಅವ್ರು ಕೂತ್ಕೊಂಡ್ರು. ನಾವು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಇಲ್ಲಿ ಪ್ರಸಾದನೂ ಇರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊಟನೂ ಇರುತ್ತೆ, ಬೆಳಿಗ್ಗೆ ಪ್ರಸಾದ ಇರುತ್ತೆ ಪೊಂಗಲ್ಲು. ನಿಮ್ಗೆ ಆ ವ್ಲಾಗುನು ತೋರಿಸ್ತೀನಿ, ಬೆಳಿಗ್ಗೆ ವ್ಲಾಗು. ಇದು ಊಟಕ್ಕೆ ಹೋಗೋದು ಅಂದರೆ ಮಧ್ಯಾಹ್ನ, ಇದು ಬೆಳಿಗ್ಗೆದು. ಹೋದ ವಾರದಲ್ಲಿ ನಾನು ಬಂದಿರಲಿಲ್ಲಲ್ಲ, ಆಂಟಿ ಶೇರ್ ಮಾಡ್ಕೊಂಡಿದ್ರು ಈ ಥರ ಇತ್ತು ಅಂತ. ನೋಡಿ, ಇದು ಈ ಇವತ್ತಿನ ಭೀಮನ ಅಮಾವಾಸ್ಯೆ ವ್ಲಾಗ್ ದಿನ ಹೋಗಿದ್ದು, ಆವತ್ತಿಂದ ಹಾಕ್ತಾಯಿದ್ದೀನಿ. ಇದು ಊಟದ್ದು ಹೋದ ವಾರದ್ದು ಅದು ಪ್ರಸಾದ ಇರುತ್ತಲ್ಲ, ವಾರ ವಾರನೂ ಪೊಂಗಲ್ ಇರುತ್ತೆ. ಅದರಿಂದ ಹೋದ ವಾರದ್ದು ಪೊಂಗಲ್ದು ರೆಸಿಪಿ ಹಾಕಿದ್ದೀನಿ ನಾನು. ರಾಯನ್ ಬಂದಿದ್ದು ನೋಡಿ, ಕಂಟಿನ್ಯೂ ಆಗುತ್ತೆ. ಇವಾಗ ಹೊರಗಡೆ ಬಂದರೆ ಪೊಂಗಲ್ ಇಲ್ಲಿ ಸ್ವೀಟ್ ಇರುತ್ತೆ. ನಾನು ರಾಯನ್ ಕುತ್ಕೊಂಡ್ಬಿಟ್ಟು ತಿಂತಾಯಿದ್ದೀವಿ. ನಾವು ತಿಂದುಬಿಟ್ಟು ರಾಯನ್ ಅವ್ರ ಮಿಸ್ ಬಂದಿದ್ದರು, ಅಂಗನವಾಡಿ ಮಿಸ್ಸು, ಅವನು ಅವ್ರ ಜೊತೆನೇ ಹೋದ್ನು. ನಾನು ಊಟ ಮುಗಿಸ್ಕೊಂಡು ಒಂದೇ ಸರಿ ಮಧ್ಯಾಹ್ನ ಹೋದೆ. ಅಲ್ಲಿ ಫ್ರೆಂಡ್ಸು ಸಿಕ್ಕಿದ್ರು, ಫ್ರೆಂಡ್ಸ್ ಹತ್ರ ಮಾತಾಡಿಕೊಂಡು ಆಂಟಿನೂ ಇದ್ದರು. ಭಜನೆ ಕೇಳ್ಕೊಂಡು ಹೋಗೋಣ ಅಂತ ಭಜನೆ ಕೇಳಿಕೊಂಡು ಆಮೇಲೆ ಮಧ್ಯಾಹ್ನ ಇಲ್ಲೇ ಊಟ ಇರುತ್ತೆ. ಮಧ್ಯಾಹ್ನ ಊಟ ತಿಂದ್ಬಿಟ್ಟು ಇವತ್ತು ತೋರಿಸ್ತೀನಿ ನಿಮಗೆ. ನೋಡ್ತಾ ಇರೋದು ಪೊಂಗ್ ಮೊಸರನ್ನ, ದಾಲ್ ಕಿಚಡಿ. ದಾಲ್ ಕಿಚಡಿ ಅಂತೂ ತುಂಬ ಇಷ್ಟ ಆಗುತ್ತೆ ನನಗೆ, ಯಾಕಂದರೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ. ಇದೇ ತರಕಾರಿ ಅಂತಲ್ಲ, ಯಾವ್ದ್ಯಾವ್ದು ತರಕಾರಿ ಇರುತ್ತೆ ಎಲ್ಲ ಹಾಕಿ ಮಾಡ್ತಾರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಈ ದಾಲ್ ಕಿಚಡಿ, ತುಂಬ ಇಷ್ಟ ನನಗೆ.
ಸೊ ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಪ್ರಸಾದ ತಿಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಏನಾದರೂ ಸ್ವೀಟ್ ಮಾಡಬೇಕು, ಸಾಯಂಕಾಲ ಸ್ವೀಟ್ ಮಾಡಿಬಿಟ್ಟು ಆಮೇಲೆ ಭೀಮನ ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಬೇಕಷ್ಟೇ, ಇನ್ನೇನಿಲ್ಲ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ಪ್ಲೀಸ್ ಬಾಯ್.